ಹಲೋ ಫ್ರೆಂಡ್ಸ್, ನಮಸ್ಕಾರ. ಇದು ನಾಮಚಿಲುಮೆ ಅಂತಂದ್ಬಿಟ್ಟು ಇಲ್ಲಿ ಇದರ ವಿಶೇಷತೆ ಏನಪ್ಪ ಅಂತ ತಿಳ್ಕೊಳ್ಳೋಣ. ಮತ್ತು ಇಲ್ಲಿ ಜಿಂಕೆಗಳ ವನ ಕೂಡ ಇದೆ. ಜಿಂಕೆಗಳು ತುಂಬ ಇದೆ. ಒಂದು 100 ಹತ್ತತ್ರ 100 ಜಿಂಕೆಗಳನ್ನು ನಾವು ಕಾಣಬಹುದು. ಅಷ್ಟು ಚೆನ್ನಾಗಿದೆ. ಒಂದೇ ಟ್ರಿಪ್ ಏನಾದರೂ ನೀವು ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ದೇವರಾಯನ ದುರ್ಗ ಮತ್ತು ನಾಮಚಿಲುಮೆ ಎಲ್ಲನೂ ನೋಡ್ಕೊಂಡು ಹೋಗ್ಬೋದು. ಗೊರವನಹಳ್ಳಿ ಹತ್ರನೇ, ಗೊರವನಹಳ್ಳಿಗೂ ಕೂಡ ನೀವು ಹೋಗ್ಬೋದು. ಈ ಥರ ಒಂದೇ ಟ್ರಿಪ್ಪು ಮಾಡ್ಕೊಂಡು ಬಂದರೆ ಇದನ್ನೆಲ್ಲ ನೋಡ್ಬೋದು ನೀವು. ನಾಮಚಿಲುಮೆಗೆ ಬಂದರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದರೆ ಜಿಂಕೆಗಳು ಕೂಡ ತುಂಬಾ ಇದೆ. ನೋಡೋದಕ್ಕೆ ತುಂಬ ಅಂದವಾಗಿದೆ, ತುಂಬ ಚೆನ್ನಾಗಿದೆ. ನಾವು ಒಂದು ಮಧ್ಯಾಹ್ನ ಯಾವುದೋ ಫಂಕ್ಷನ್ಗೆ ತುಮಕೂರಿಗೆ ಬಂದಿದ್ವಿ. ಊಟ ಮುಗಿಸ್ಕೊಂಡು ಇಲ್ಲಿ ನಾಮಚಿಲುಮೆ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ಇವಾಗ ಅದನ್ನು ಹೇಗೆ ಬಂದ್ವಿ ಅಂತ ನೋಡೋದನ್ನ ನಾವು 14 ಜನ, ಸುಮಾರು 14 ಜನ ಹೋಗಿದ್ದಿದ್ದು, 4 ಕಾರ್ ಮಾಡಿಕೊಂಡು ಹೋಗಿದ್ದಿದ್ದು. ನಾವೀಗ ಅಲ್ಲಿಗೆ ತುಮಕೂರಿನಿಂದ ದೇವರಾಯನ ದುರ್ಗಕ್ಕೆ ಹೋಗೋ ದಾರಿನಲ್ಲಿ ನಾಮಚಿಲುಮೆ ಅಂತ ಸಿಗುತ್ತೆ. ಇವಾಗ ನಾವು ಅಲ್ಲಿ ಹೋಗ್ತಾ ಇದ್ದೇವೆ. ತುಮಕೂರಿನಿಂದ 10 ಕಿಲೋಮೀಟರ್ ದೂರ ಆಗುತ್ತೆ ಅಷ್ಟೇ. ಇವಾಗ ನಾಮಚಿಲುಮೆ ಹತ್ರ ನಾವು ಬಂದಿದ್ದೀವಿ. ಇದೇ ನಾಮಚಿಲುಮೆಯ ಗೇಟು. ನಾವು ಒಳಗಡೆ ಹೋಗಬೇಕಾದ್ರೆ 20 ರೂಪಾಯಿ ಟಿಕೆಟ್ ತಗೊಂಡು ಹೋಗಬೇಕು. ನಾವು ದೊಡ್ಡವರು ಇದ್ದಿದ್ದರಿಂದ 20 ರೂಪಾಯಿ, ಚಿಕ್ಕವ್ರಿಗೆ ಎಷ್ಟು ಒಂದು 10 ರೂಪಾಯಿ ತಗೋಬೋದು. ಇವಾಗ ಇಲ್ಲಿಂದ ನಾವು ಒಳಗಡೆ ಹೋಗಬೇಕು. ಒಳಗಡೆ ಹೋದರೆ ಜಿಂಕೆಗಳ ವನ ಕಾಣಿಸುತ್ತೆ ನೋಡಿ. ಇವಾಗ ಸುತ್ತಲೂ ನಾವು ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬ ಜಾಗ ತುಂಬಾ ಇದೆ. ಕಾರ್ ಪಾರ್ಕಿಂಗ್ಗೆ ಕೂಡ ನಾವು ಇಲ್ಲಿ ಮಾಡ್ಕೋಬಹುದು. ಇವಾಗ ಇಲ್ಲಿಂದ ನಾವು ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಈ ಫಸ್ಟು ನಾವು ಜಿಂಕೆಗಳ ವನ ನೋಡ್ತಾ ಇದ್ದೀವಿ, ಜಿಂಕೆಗಳು ನೋಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಜಿಂಕೆಗಳು ಕಾಣಿಸ್ತಾ ಇದೆಯಲ್ಲ, ಎಷ್ಟೊಂದು ಜಿಂಕೆಗಳು. ಯಾರು ಬೇಕಾದರೂ ಅದಕ್ಕೆ ಹುಲ್ಲು, ಅಲ್ಲಿರುವ ಗಿಡಗಳ ಮೂಲಿಕೆ ಗಿಡ ಇರುತ್ತಲ್ವ, ಹುಲ್ಲಿನ ಗಿಡಗಳು, ಅದನ್ನೆಲ್ಲ ನಾವು ಜಿಂಕೆಗಳಿಗೆ ತಿನ್ನಿಸಿದ್ರೆ ಅದು ತುಂಬ ಚೆನ್ನಾಗಿ ತಿನ್ನುತ್ತವೆ. ಅದನ್ನು ನಾವು ತಿನ್ನಿಸ್ತಾ ಇದ್ದೀವಿ ನೋಡಿ. ಇದು ನಮ್ಮ ತಮ್ಮನ ಮೊಮ್ಮಗಳು, ಅವಳು ಕೂಡ ಎಷ್ಟು ಚೆನ್ನಾಗಿ ತಿನ್ನಿಸ್ತಾಳೆ ಅಂತಂದರೆ ಅಷ್ಟು ಚೆನ್ನಾಗಿ ತಿನ್ನಿಸ್ತಾಳೆ. ಅವಳಿಗೆ ತುಂಬಾ ಆಸೆ, ಯಾಕೆಂದರೆ ಅವ್ರ ಮನೆಯಲ್ಲಿ ನಾಯಿ ಇರೋದ್ರಿಂದ ಅವಳಿಗೆ ನಾಯಿಗೆ ಹಾಕಿ ಹಾಕಿ ತುಂಬ ರೂಢಿ ಆಗಿದೆ. ಅದಕ್ಕೆ ಅವಳು ಜಿಂಕೆಗಳಿಗೆಲ್ಲ ಹತ್ರನೇ ಹೋಗಿ ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ದಾಳೆ ನೋಡಿ. ನೋಡಿ, ಇವಾಗ ನೀವು ನೋಡ್ಬೋದು ತಿನ್ನಿಸೋದನ್ನು. ಇವಾಗ ಹತ್ರ ಬಂದಾಗ ತೋರಿಸ್ತೀನಿ. ಅದು ಹತ್ರ ಬಂದಾಗ ತಿನ್ನಿಸ್ತಾಳೆ ನೋಡಿ. ನೋಡಿ, ಇಲ್ಲಿ ಕೂಡ ತುಂಬಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಅದು ತಿನ್ನಿಸಿದ್ರೆ ತಿನ್ನುತ್ತೆ. ಇವಾಗ ನೋಡಿ, ಇವಾಗ ತಿನ್ನಿಸ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ದಾಳೆ ಅಲ್ವಾ? ಕಾಣಿಸ್ತಾ ಇದೆಯಾ ಅವಳು ತಿನ್ನಿಸ್ತಾ ಇರೋದು?
ನೋಡಿ ಇವಾಗ ನೋಡಿ ಅದನ್ನು ತಿನ್ನಿಸ್ಬಿಟ್ಟು ಇನ್ನು ಕೇಳ್ತಾ ಇದ್ದಾಳೆ ಅವರ ಅಪ್ಪನ್ನ ಹಾಕೋಕ್ಕೆ. ಅಲ್ಲಿ ಕೆಳಗಡೆ ಇತ್ತು, ಅದನ್ನು ತಗೊಂಡು ತಿನ್ನಿಸ್ತಾ ಇದ್ದಾಳೆ. ಹೀಗೆ ನಾವು ಮುಂದೆ ಹೋದರೆ ಇನ್ನೂ ತುಂಬಾ ಜಿಂಕೆಗಳೆಲ್ಲ ಕಾಣಿಸುತ್ತೆ. ನಾವು ಅಲ್ಲೇ ಒಂದು 15-20 ನಿಮಿಷ ನಿಂತುಬಿಟ್ಟು ಆ ಹುಡುಗಿ ನಮ್ಮ ತಮ್ಮನ ಮೊಮ್ಮಗಳು ತಿನ್ನಿಸ್ತಾ ಇದ್ಲು, ಅದನ್ನು ನೋಡಿಕೊಂಡು ನಾವು ಹಾಗೆ ವಿಡಿಯೋ ತಗೊಂಡು ಅಲ್ಲೇ ನಿಂತುಬಿಟ್ಟೆ ನಾನು. ಇವಾಗ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇನ್ನೂ ತುಂಬಾ ಜಿಂಕೆಗಳು ಕಾಣಿಸುತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋಗೋಣ ಬನ್ನಿ. ಇವಾಗ ನಾವು ಇಲ್ಲಿ ಜಿಂಕೆಗಳನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಮುಂದೆ ಹೋದರೆ ಅಲ್ಲಿ ಬೆಟ್ಟನಲ್ಲಿ ಕಾಯಿ ಗಿಡ ಇದೆ ಮತ್ತು ತ್ರಿಫಲ ವನಗಳು ಅಂತ ಬೇರೆ ಇದೆ. ಇಲ್ಲಿ ಗೊಂಬೆಗಳು ಕೂಡ, ಮೊಸಳೆ, ಆಮೆ ಎಲ್ಲ ಗೊಂಬೆ ಥರ ಮಾಡಿ ಕೂಡ ಇಲ್ಲಿಟ್ಟಿದ್ದಾರೆ. ನಾವು ಇದನ್ನೆಲ್ಲ ನೋಡಿಕೊಂಡು ನಾವು ಮುಂದೆ ಹೋದ್ವಿ. ಇಲ್ಲಿ ಮುಂದೆ ಹೋದರೆ ಇವಾಗ ಹಾಗೆ ಮುಂದಕ್ಕೆ ಹೋಗ್ತಾನೆ ಇದ್ದರೆ ಇನ್ನೊಂದು ಫರ್ಲಾಂಗ್ ದೂರ ಹೋದರೆ ನಾಮಚಿಲುಮೆ ಅಂತ ಅಂದ್ಬಿಟ್ಟು ಸಿಗುತ್ತೆ. ನಾವು ಅಲ್ಲಿ ಜಿಂಕೆಗಳು ನೋಡ್ಕೊಂಡು ಇವಾಗ ನಾವು ನಾಮಚಿಲುಮೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದೇ ತ್ರಿಫಲವನ ಅಂತ ಅಂದ್ಬಿಟ್ಟು ಇದು. ಇಲ್ಲಿ ಎಲ್ಲ ವನಗಳು, ಹಣ್ಣಿನ ಗಿಡಗಳೆಲ್ಲ ಇದೆ. ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ ಅಂತ ಅಂದ್ಬಿಟ್ಟು, ಇದು ನಾವು ಬೆಟ್ಟದ ನೆಲ್ಲಿಕಾಯಿ ಅಂದರೆ ಇದು ನಾವು ತುಳಸಿ ಹಬ್ಬದ ದಿವಸ ನಾವು ಪೂಜೆ ಮಾಡ್ತೀವಲ್ಲ, ಅದ್ರದ್ದು ಗಿಡ ಇದು ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಗಿಡ. ಇವಾಗ ನಾವು ಅದನ್ನು ಕೂಡ ನೋಡಿಕೊಂಡು ನಾವು ಇನ್ನು ಸ್ವಲ್ಪ ಮುಂದೆ ಹೋಗಬೇಕು. ಮುಂದೆ ಹೋದರೆ ನಮಗೆ ನಾಮಚಿಲುಮೆ ಅದು ಸಿಗುತ್ತೆ. ನೋಡಿ, ಇವಾಗ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ನಾವು ನಾಮಚಿಲುಮೆ ಹತ್ರ ಚಪ್ಪಲಿ ಬಿಟ್ಬಿಟ್ಟು ಹೋಗಬೇಕು. ಯಾಕೆಂದರೆ ಅದು ರಾಮರು ಬಾಣ ಬಿಟ್ಟಂತಹ ಜಾಗ, ರಾಮರು ನೆಲೆಸಿದ್ದಂತಹ ಜಾಗ ಇದು. ಇಲ್ಲಿ ರಾಮರು ಸೀತೆಯನ್ನು ಹುಡುಕೊಂಡು ಹೋಗೋವಾಗ, ಲಂಕೆಗೆ ಹೋಗುವಾಗ ಇಲ್ಲಿ ಸ್ವಲ್ಪ ದಿನ ಬಂದು ನೆಲೆಸ್ತಾರಂತೆ. ಆವಾಗ ಬೆಳಗ್ಗೆ ಎದ್ದು ಅವರು ಸ್ನಾನ ಮಾಡಿದ್ಮೇಲೆ ನಾಮ ಹಚ್ಕೋಬೇಕಲ್ವ, ನಾಮ ಹಚ್ಕೊಳ್ಳೋದಕ್ಕೆ ನೀರಿರೋದಿಲ್ಲ. ಆವಾಗ ಅವರು ಬಾಣದಿಂದ ಬಂಡೆ ಕಲ್ಲಿನ ಮೇಲೆ ಬಾಣವನ್ನು ಬಿಟ್ಟಾಗ ನೀರು ಬರುತ್ತಂತೆ. ಈ ನೀರು 365 ದಿನ ಅಂದರೆ ವರ್ಷ ವರ್ಷ ಪೂರ್ತಿ ಇಲ್ಲಿ ಚಿಲುಮೆಯಾಗಿ ಹರಿತಾನೇ ಇರುತ್ತೆ. ಅಲ್ಲಿ ಒಳಗಡೆ ಪಂಜರದ ಹಾಗೆ ಮಂಟಪ ಕಟ್ಟಿದ್ದಾರೆ, ಅಲ್ಲಿ ಒಳಗಡೆನೇ ಇದೆ ಅದು. ಅದನ್ನು ಕೂಡ ನಾನು ತೋರಿಸ್ತೀನಿ. ಇವಾಗ ಅಲ್ಲಿಂದ ಹೊರಗಡೆಗೆ ಈ ನೀರು ಇಲ್ಲಿ ಹರಿದು ಬರ್ತಾ ಇರುತ್ತೆ. ಇಲ್ಲಿ ಎಲ್ಲರೂ ತೀರ್ಥದ ತರಹ ಇಲ್ಲಿ ತಗೊಂಡು ಸೇವನೆಯನ್ನು ಮಾಡ್ತಾ ಇರ್ತಾರೆ. ಬಾಟ್ಲುಗಳು ಕೂಡ ಇಟ್ಕೊಂಡು ಹೋಗ್ಬೋದು. ಎಲ್ಲ ಕಾಯಿಲೆಗಳಿಗೂ ಇದು ವಾಸಿಯಾಗುವಂತಹ ತೀರ್ಥ. ಇವಾಗ ನಾವು ನೋಡಿ ಎಲ್ಲಿಂದ ಬಂತು ಕೂಡ ನಾನು ಇವಾಗ ತೋರಿಸ್ತೀನಿ. ನೋಡಿ, ಅಲ್ಲಿ ಒಳಗಡೆ ಪಂಜರ ಇದೆಯಲ್ಲ, ಅಲ್ಲಿ ಅಲ್ಲಿಂದ ಒಳಗಡೆ ಇಲ್ಲಿ ಹೊರಗಡೆ ತೂತ ಇದೆ, ಆ ತೂತದಿಂದ ಇಲ್ಲಿಗೆ ಬರ್ತಾ ಇರುತ್ತೆ ನೋಡಿ. ಅಲ್ಲಿ ಒಳಗಡೆ ಪಂಜರದ ಒಳಗಡೆ ನೀರು ರಾಮನು ಬಿಟ್ಟ ಬಾಣ ಬಿಟ್ಟಂತಹ ಜಾಗ. ಅಲ್ಲಿಂದ ನೀರು ಯಾವಾಗಲೂ ಇಲ್ಲಿ 365 ದಿನ ಕೂಡ ಇಲ್ಲಿ ಬರ್ತಾ ಇರುತ್ತೆ, ಅಲ್ಲಿಂದ ಹೊರಗಡೆ ಬರ್ತಾ ಇರುತ್ತೆ. ಇಲ್ಲಿಗೆ ಪ್ರವಾಸಿಗಳು ತುಂಬ ಜನ ಬರ್ತಾ ಇರ್ತಾರೆ. ನೀವು ಒನ್ ಡೇ ಟ್ರಿಪ್ ಮಾಡ್ಕೊಂಡು ಬಂದರೆ ಈ ನಾಮದ ಚಿಲುಮೆ ಮತ್ತು ಜಿಂಕೆಗಳ ವನಗಳನ್ನು ಎಲ್ಲನೂ ನೋಡಿಕೊಂಡು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನನ್ನ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಇದಾಗಿತ್ತು ನಮ್ಮ ಇಂದಿನ ನಾಮ ಚಿಲುಮೆಯ ವಿಡಿಯೋ. ತುಂಬ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.